ಏನೋ ಒಂದು ಸ್ಟೇಟ್ ಗೋರ್ಮೆಂಟ್ ಇಂದ ಒಂದು ಅಡೆತಡೆಯಿಂದ ಏನೋ ಒಂದು ಎಲ್ಲ ಸ್ಟೇಟ್ ನಲ್ಲಿ ನಡೆಯುತ್ತೆ ಅದೇ ತರ ನಾವು ಮಾಡಬೇಕಂತ ನಮ್ಮ ಆಸೆ ತರ ಇತ್ತು ನೀವು ಸಣ್ಣ ಆಗ್ಬೇಕಲ್ವಾ ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ ಪ್ರತಿದಿನ ನಮ್ಮ ಜೀನಿ ಕ್ಲೀನ್ ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ ಈಗ ಏನು ನಾವು ಮುಂದೂಡೋ ಪರಿಸ್ಥಿತಿ ಏನಪ್ಪಾ ಅಂದ್ರೆ ಡಿ ಜೆ ಮಾಡಬಾರ್ದು ಅಂತಂದು ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು ಒಂದು ಆದೇಶ ಮತ್ತು ಹೋಮ್ ಮಿನಿಸ್ಟರ್ ಆದೇಶ ಮಾಡಿರೋದ್ರಿಂದ ನಮಗೆ ನಾವು ಹದಿಮೂರನೇ ತಾರೀಕು ನಾವು ಘೋಷಣೆ ಮಾಡಿದ್ವಿ ಹದಿಮೂರನೇ ತಾರೀಕು ನಾವು ಅದ್ಧೂರಿ ಮಾಡಬೇಕು ನಮ್ಮ ಹಿಂದೂ ಗಣಪತಿ ನಮ್ಮ ಏನು ನಮ್ಮ ಸಿರದಲ್ಲಿ ಅಂತ ನಾವೆಲ್ಲ ಉತ್ಸಾಹದಿಂದ ಎಲ್ಲ ಕಾತರದಿಂದ ನಾವು ಮ ರೆಡಿ ಮಾಡ್ಕೊಂಡಿದ್ವಿ ಇವತ್ತು ಏನೋ ಗೋರ್ಮೆಂಟಿನ ಒತ್ತಡ ಆ ಒತ್ತಡದಿಂದ ನಮಗೂ ಸಹ ಪೊಲೀಸ್ನ ಪಾಪ ಅವರು ನಮಗೆ ಬೆಂಬಲ ಕೊಟ್ಟಿದ್ದಾರೆ ಅವ್ರಿಗೂ ಸಹ ಒತ್ತಡ ಇದೆ ಹಾಗಾಗಿ ಅವರು ಸಹ ನಮಗೆ ರಿಕ್ವೆಸ್ಟ್ ಮಾಡಿದ್ದಾರೆ ಅವರಿಗೂ ನಾವು ಸ್ಪಂದಿಸ್ಬೇಕು ಹಾಗಾಗಿ ನಾವು ಈ ಹದಿಮೂರು ಹದಿಮೂರು ನಂತರ ನಾವು ಮಾಡಬೇಕು ಅಂತಂದು ನಾವು ಎಲ್ಲ ನಮ್ಮ ನಮ್ಮ ಸಂಘದಿಂದ ನಾವು ಹಿಂದೂ ಮಾಗಣಪತಿ ಸಂಘದಿಂದ ನಾವು ಮುಂದಿನ ದಿನಾಂಕ ಮುಂದೆ ಏನು ಈ ಹದಿಮೂರು ಕಳೆದ ನಂತರ ಹೇಳ್ಬೇಕಂತಂದು ನಾವೆಲ್ಲರೂ ಮಾತಾಡಬೇಕು ಮಾತಾಡ್ಕೊಂಡು ನಾವು ಈ ಹಿಂದೂ ಮಹಣಪತಿ ಹದ್ದೂರು ಮಾಡಲೇಬೇಕು ಯಾಕಂದರೆ ವಾದ್ಯಗೋಷ್ಠಿಗಳು ಕಳಿಸ್ಬೇಕು ವಾದ್ಯಗೋಷ್ಠಿಗಳ ನಾವು ಯಾವುದು ಏರ್ಪಾಟ್ ಮಾಡ್ಕೊಂಡಿಲ್ಲ ಯಾಕಂದರೆ ಪ್ರತಿ ಫಸ್ಟಿಂದ ಹಿಡಿದು ಎಂಟನೇ ವರ್ಷ ಪ್ರತಿ ಡಿ ಜೆ ಮುಖಾಂತರ ನಾವು ಗಣೇಶನ ತಗೊಂಡೋಗಿ ಅದ್ದೂರಾಗಿ ಬಿಡ್ತಾಯಿದ್ವಿ ಹಾಗಾಗಿ ಈಗ ಅಡೆತಡೆ ಇರೋದ್ರಿಂದ ನಾವು ವಾದ್ಯಗಳನ್ನು ಹೇಳ್ಬೇಕಾಗೋ ಪರಿಸ್ಥಿತಿ ಬಂದಿದೆ ಹಾಗಾಗಿ ಮುಂದಿನ ಡೇಟು ನಾವು ಎಲ್ಲರೂ ಬ ಹದಿಮೂರು ನಂತರ ನಾವು ತಿಳಿಸ್ತೀವಿ ನಿಮಗೆ ಮತ್ತೆ ಇದೇ ಥರ ಪ್ರೆಸ್ ಮೀಟ್ ನಿಮ್ಮನ್ನೆಲ್ಲ ಕರೆದು ನಿಮ್ಮ ಮುಖಾಂತ್ರನೇ ನಮ್ಮ ತಾಲೂಕಿಗೆ ನಮ್ಮ ಜಿಲ್ಲೆಗೆ ನಮ್ಮ ವಿಚಾರನ ತಿಳಿಸ್ಬೇಕಂತ ನಾವು ಎಲ್ಲರ ಒಗ್ಗಟ್ಟಿಂದ ಹೇಳ್ತಾ ಇದ್ದೀವಿ ಎಲ್ಲರಿಗೂ ನಮಸ್ಕಾರ ಏನು ಇವತ್ತೆಲ್ಲರೂ ಪ್ರಸ್ತಾಪ ಮಾಡಿದಂತೆ ಏನು ನಾವು ಹದಿಮೂರನೇ ತಾರೀಕು ಹಿಂದೂ ಮಹಾಗಣಪತಿ ವಿಸರ್ಜನೆ ಮಾಡಬೇಕು ಅಂತಿದ್ವಿ ಅದನ್ನು ಪೋಸ್ಟ್ಮನ್ ಮಾಡಿದ್ದೀವಿ ಇದೇ ಹದಿಮೂರನೇ ತಾರೀಕು ನಾವೆಲ್ಲ ಗಮನಿಸಿದಂಗೆ ಚಿತ್ರದುರ್ಗದಲ್ಲಿ ಕೂಡ ಒಂದು ಹಿಂದೂ ಮಹಾಗಣಪತಿ ವಿಸರ್ಜನೆ ಇದೆ ಅವತ್ತು ಅಲ್ಲಿ ಡಿ ಜೆ ಮಾಡೇ ಮಾಡ್ತೀವಿ ಅಂತ ಅಲ್ಲಿ ಹಿಂದೂ ಮಹಾ ಮಹಾಸಂಘಟನೆಗಳೆಲ್ಲ ಕೂಡ ಒಗ್ಗಟ್ಟಾಗಿ ಹೇಳ್ತಾವೆ ಕರ್ನಾಟಕಕ್ಕೆ ಇಡೀ ಕರ್ನಾಟಕಕ್ಕೆ ಒಂದೇ ಕಾನೂನು ಚಿತ್ರದುರ್ಗ ಬೇರೆ ಜಿಲ್ಲೆ ಇರ್ಬೋದು ಆದರೆ ಕರ್ನಾಟಕಕ್ಕೆ ಒಬ್ಬರೇ ಕಾನೂನು ಮಂತ್ರಿ ಇರ್ತಾರೆ ಒಬ್ಬರೇ ಗೃಹ ಮಂತ್ರಿ ಇರ್ತಾರೆ ಸೊ ಹಂಗಾಗಿ ಕರ್ನಾಟಕಕ್ಕೆ ಸೇರಿದ್ದಂಥ ಚಿತ್ರದುರ್ಗದಲ್ಲಿ ಡಿ ಜೆ ಕೊಟ್ಟರೆ ನಾವು ಸರ್ಕಾರಕ್ಕೂ ಕೂಡ ಒತ್ತಾಯ ಮಾಡ್ತೀವಿ ಮತ್ತು ಇಲ್ಲಿ ನಮ್ಮ ಇಲಾಖೆಗೂ ಕೂಡ ಒತ್ತಾಯ ಮಾಡ್ತೀವಿ ದಯವಿಟ್ಟು ನಮಗೂ ಕೂಡ ಈ ಶಿರಾದಲ್ಲಿ ಡಿ ಜೆ ಅವಕಾಶ ಮಾಡಿಕೊಡಲೇಬೇಕು ನಾವು ನಮ್ಮ ಪ್ರಕಾರ ಮುಂದಿನ ದಿನಾಂಕ ನಾವು ಹದಿಮೂರನೇ ತಾರೀಕು ನೋಡಿ ತಿಳಿಸ್ತೀವಿ ಮತ್ತು ಇದಕ್ಕೆ ನಾವೆಲ್ಲ ನಮಗೆ ಡಿ ಜೆ ಸರ್ಕಾರ ಒತ್ತಾಯ ಮಾಡಬೇಕು ಮತ್ತು ಡಿ ಜೆ ಕೊಡಬೇಕು ಅಂದರೆ ನಮ್ಮ ತಾಲೂಕಿನ ಇಡೀ ತಾಲೂಕಿನ ಜನತೆಗೆ ಈ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದ ಮುಖಾಂತರ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸೇರಿದ್ರೆ ಎಲ್ಲರೂ ಒತ್ತಾಯಕ್ಕೆ ಮಡಿದೇ ಮಾಡಿತೆ ನಾವು ಜನಸಂಖ್ಯೆ ಹೆಚ್ಚು ಸೇರಬೇಕು ನಮ್ಮ ಹಿಂದೂ ಮಹಾ ಗಣಪತಿಗೆ ಏನು ನಮ್ಮ ತಾಲೂಕಿನ ಎಲ್ಲ ಹಿಂದೂ ಬಾಂಧವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಒಂದು ಕಾರ್ಯಕ್ರಮ ನಾವೆಲ್ಲರೂ ಸೇರೋ ಒಗ್ಗಟ್ಟಾಗಿ ಒತ್ತಾಯ ಮಾಡೋಣ ಸರ್ಕಾರಕ್ಕೆ ಖಂಡಿತ ಅದು ಒಂದು ಒಗ್ಗೂಡುತ್ತೆ ಇದಕ್ಕೆ ಇವತ್ತಿನ ಮದ್ದೂರು ಒಂದು ಉದಾಹರಣೆ ಮಂಡ್ಯ ಒಂದು ಉದಾಹರಣೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಎರಡು ಮಾತು ಹೇಳಿ ಮುಗಿಸ್ತೀನಿ